ganeshahabba ಹತ್ರ ಬಂತು. ಎಲ್ಲ ಕಡೆ ಗಣೇಶ ಹಬ್ಬನ ಆಚರಣೆ ಮಾಡುತ್ತಾರೆ. ಅದು ಮನೆಗಳಲ್ಲಿರ್ಬೋದು, ದೇವಸ್ಥಾನಗಳಲ್ಲಿರ್ಬೋದು, ಎಲ್ಲ ಕಡೆ ಈ ಹಬ್ಬ ಆಚರಣೆ ಮಾಡ್ತಾರೆ. ಗಣಪತಿಯನ್ನು ಯಾವ ರೀತಿ ನೀವು ತಗೊಬರಬೇಕು ಅನ್ನೋದು ತುಂಬ ಯೋಚನೆ ಮಾಡಬೇಕು. POP ಗಣಪತಿಯನ್ನು ತರಕ್ಕೆ ಹೋಗಬೇಡಿ, ಅದರಿಂದ ಪರಿಸರ ಕೂಡ ಮಾಲಿನ್ಯ ಆಗುತ್ತೆ, ಒಳ್ಳೆಯದಲ್ಲ. ಮಣ್ಣಿನಿಂದ ಮಾಡಿದ ಗಣಪತಿಯನ್ನೇ ತೆಗೆದುಕೊಂಡು ಬನ್ನಿ. ಸರ್ಕಾರ ತುಂಬ ರೂಲ್ಸ್ಗಳನ್ನು ಮಾಡಿದೆ, ಆದರೆ ಒಂದಂತೂ ನಿಜ, POP ಗಣಪತಿಯನ್ನು ತರಬಾರ್ದು, ಜೊತೆಗೆ ಗಲಾಟೆಗಳನ್ನು ಮಾಡ್ಕೋಬಾರ್ದು ಅಷ್ಟೇ ಹೊರತು ಬೇರೆ ಎಲ್ಲ ನಾವು ಗಣಪತಿ ಹಬ್ಬವನ್ನು ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಆಚರಣೆ ಮಾಡಬೇಕು. ಚೆನ್ನಾಗೇ ಮಾಡೋಣ. ಪ್ರತಿ ಊರಲ್ಲಿ, ಪ್ರತಿ ಗ್ರಾಮದಲ್ಲಿ ಕೂಡ ಗಣಪತಿ ಹಬ್ಬನ ಎಲ್ಲರೂ ಸೇರಿಕೊಂಡು ಆಚರಣೆ ಮಾಡೋದು ಒಳ್ಳೆಯದು. POP ಗಣಪತಿಯನ್ನು ತರೋದು ಬೇಡ, ಅದನ್ನು ಪೂಜೆ ಮಾಡೋದು ಬೇಡ ಅನ್ನೋದೇನೋ ನಿಜ. ಆದರೆ ಅದನ್ನು ಮೊದಲು ತಡೆಗಟ್ಟಬೇಕು. ಏನಂದರೆ ಅದನ್ನು ತಯಾರಿಯಲ್ಲಿ ಮಾಡ್ತಾರೆ, ಅವರನ್ನು ನಿಯಂತ್ರಣ ಮಾಡಬೇಕು. ಅದಕ್ಕೆ ಒಂದು ಕಾನೂನು ತರದೇ ಇದು ತಡೆಗಟ್ಟೋದು ತುಂಬ ಕಷ್ಟ ಅನಿಸುತ್ತೆ. ಯಾಕಂದರೆ ಖರೀದಿ ಮಾಡ್ತಾರೆ, ಚೆನ್ನಾಗಿದೆ ಅಂತ ತರ್ತಾರೆ. ಮೊದಲು ತಯಾರಿಕೆಯನ್ನು ತಡೆಗಟ್ಟಿದರೆ ಇದಕ್ಕೊಂದು ಅಂತ್ಯ ಹಾಡ್ದಂಗೆ ಆಗುತ್ತೆ. POP ಗಣಪತಿಯನ್ನು ತಂದವರಿಗೆ ಈಗ BBMP ಅವರು ಒಂದು ರೂಲ್ಸ್ ಮಾಡಿದ್ದಾರೆ. ಅದೇನೆಂದರೆ ಜೈಲು ಶಿಕ್ಷೆನೂ ಆಗ್ಬೋದು, 1 ಲಕ್ಷ ದಂಡ ಕೂಡ ಹಾಕ್ತಾರಂತೆ. ಹಾಗಾಗಿ POP ಗಣಪತಿಯನ್ನು ತಂದು ಜೈಲು ಶಿಕ್ಷೆ ಅನುಭವಿಸಬೇಡಿ, ದಂಡ ಕಟ್ಟಬೇಡಿ. ಆನಂತರ ಪರಿಸರಕ್ಕೂ ಅದು ಒಳ್ಳೆಯದಲ್ಲ. ಇದ್ರ ಬಗ್ಗೆ ಎಲ್ಲ ಗಮನ ಇಟ್ಕೊಂಡು ಗಣೇಶ ಹಬ್ಬನ ಚೆನ್ನಾಗಿ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ.